ಶಿಕ್ಷಣ ಕ್ಷೇತ್ರ ಬಹುಶಃ ಹಿಂದೆಂದಿಗಿಂತಲೂ ಹೆಚ್ಚು ಅಗ್ನಿ ಪರೀಕ್ಷೆಗೆ ಒಳಗಾಗ್ತಿರೋ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನದ ಕತ್ತಲೆಯಿಂದ ನಮ್ಮನ್ನು ಬೆಳಕಿನ ಕಡೆಗೆ ಕರ್ಕೊಂಡು ಬರುವಂಥ ಎಲ್ಲ ಗುರುಗಳ ಪಾದಾರವಿಂದಗಳಲ್ಲಿ ಪೊಡಮಟ್ಟು ಈ ಪ್ರಶಸ್ತಿಯನ್ನು ನನಗೆ ಅಕ್ಷರವನ್ನು ಕಲಿಸಿದ ತಂದೆ ತಾಯಿಗಳಿಗೆ, ಗುರುಗಳಿಗೆ ಮತ್ತು ಅವರ ಈ ನಾಡಿಗೆ ಬೆಳಕನ್ನು ಕೊಟ್ಟಂತಹ ಎಲ್ಲ ಗುರು ಪರಂಪರೆಗೆ ಅರ್ಪಿಸ್ತಾ ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೇನೆ. Kannada Sahitya Parishat ನಮ್ಮೆಲ್ಲ ಕನ್ನಡಿಗರ ಒಂದು ಮಾತೃ ಮನೆ, ಮಾತೃಭೂಮಿ, ಮಾತೃ ಸಂಸ್ಥೆ. ಸಾವಿರದ ಒಂಬೈನೂರ ಹದಿನೈದರಷ್ಟು ಹಿಂದೆಯೇ ಆರಂಭ ಆಗಿ ಕನ್ನಡದ ಪರಂಪರೆಗೆ ನಾಂದಿ ಹಾಡಿದ್ದು. ಕನ್ನಡ ಎಮ್ ಎ ಪ್ರಾರಂಭ ಆಗಿದ್ದೇ ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಕಾಲಘಟ್ಟದಲ್ಲಿ. ಅದರ ಮೊದಲ ಬ್ಯಾಚಿನ ಮೊದಲ ವಿದ್ಯಾರ್ಥಿಗಳೇ ಕುವೆಂಪು ಅಂತಹ ವಿದ್ಯಾರ್ಥಿಗಳು ಮೈಸೂರು ವಿಶ್ವವಿದ್ಯಾಲಯದಿಂದ ಬಂದರು. ಅಂತಹ ಒಂದು ಕನ್ನಡ ಪರಂಪರೆಯ ಮಕ್ಕಳು ಮರಿಮಕ್ಕಳಾಗಿ ಇವತ್ತು ಕನ್ನಡದ ಇಂಥದ್ದೊಂದು ಪ್ರಶಸ್ತಿಯನ್ನು ಪಡೆಯುವಂಥ ಮತ್ತು ಆ ಪರಂಪರೆಯಲ್ಲಿ ಕುಳಿತಿರುವಂತಹ ಒಂದು ಸಾಕ್ಷಿ ನಮ್ಮ ಕಳೆದ ಅನೇಕ ದಶಕಗಳ ಇತಿಹಾಸ. ಅದನ್ನು ಮುನ್ನಡೆಸ್ತಾ ಇರುವಂಥ ಮತ್ತು ಸಮರ್ಥವಾಗಿ ನಾಡಿನ ಮೂಲೆ ಮೂಲೆಗೆ ತಲುಪಿಸ್ತಾ ಇರುವಂತಹ ಮಹೇಶ್ ಜೋಶಿ ಸರ್ ಅವರಿಗೆ ವಿಶೇಷವಾಗಿ ವಂದನೆ ಮತ್ತು ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಪ್ರಶಸ್ತಿಯನ್ನು ನೀಡಿದಂಥ ಹಿರಿಯರು, ನನಗೆ ಬಹಳ ಸಂತೋಷ ಆನಂದ ಏನು ಅಂದರೆ, ಒಬ್ಬರು ನ್ಯಾಯಮೂರ್ತಿಗಳು ಬೆಳಗ್ಗೆ ಬಹಳ ಮಾತಾಡ್ತಾ ಹೇಳಿದರು, ಕಾನೂನಿಗೂ ನ್ಯಾಯಕ್ಕೂ ಸಾಹಿತ್ಯಕ್ಕೂ ಭಾಷೆಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ. ಹಾಗಾಗಿ ಒಂದು ನ್ಯಾಯಮೂರ್ತಿಗಳ ಕೈಯಿಂದ ಇಂಥದ್ದೊಂದು ಪ್ರಶಸ್ತಿಯನ್ನು ಪಡೆಯುವ ಒಂದು ಸಂಭ್ರಮ ಸಂತೋಷ ನನ್ನದಾಗಿದೆ. ಹಾಗಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಈ ಪ್ರಶಸ್ತಿಯನ್ನು ನಾನು ಸಂಕೋಚ, ಭಯ ಮತ್ತು ಆನಂದಗಳಿಂದ ಸ್ವೀಕರಿಸಿದ್ದೇನೆ. ಸಂಕೋಚ ಯಾಕೆ ಅಂದರೆ, ಶಿಕ್ಷಣ ಕ್ಷೇತ್ರದಲ್ಲಿ ನನಗಿಂತ ಅಗಾಧವಾದ ಸೇವೆ ಮಾಡಿರ್ತಕ್ಕಂಥ ಅನೇಕರು ಹಿರಿಯರು ಇರುವಂಥ ಸಂದರ್ಭದಲ್ಲಿ ಒಬ್ಬ ಕಿರಿಯನಾಗಿ ನಾನು ಸ್ವೀಕರಿಸ್ತಾ ಇರೋದಕ್ಕಾಗಿ ಆ ಸಂಕೋಚವನ್ನು ಒಳಗಡೆ ಇಟ್ಕೊಂಡಿದ್ದೇನೆ. ಎರಡನೇದು ಭಯ ಯಾತಕ್ಕಾಗಿ ಅಂತೇಳಿದರೆ, ಶಿಕ್ಷಣ ಕ್ಷೇತ್ರ ಬಹುಶಃ ಹಿಂದೆಂದಿಗಿಂತಲೂ ಹೆಚ್ಚು ಅಗ್ನಿ ಪರೀಕ್ಷೆಗೆ ಒಳಗಾಗ್ತಿರೋ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆದರೆ ಗುಣಮಟ್ಟದ ಕುಸಿತದ ಬಗ್ಗೆ ಅಧ್ಯಾಪಕರನ್ನೂ ಒಳಗೊಂಡಂತೆ, ಕುಲಪತಿಗಳನ್ನೂ ಒಳಗೊಂಡಂತೆ, ಪೋಷಕರಾದಿಯಾಗಿ ಸಮಾಜ ಇವತ್ತು ಶಿಕ್ಷಣದ ಕಡೆಗೆ ಬೆರಳು ಮಾಡತಕ್ಕಂಥ ಒಂದು ಗುರುತರವಾದ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಹಾಗಾಗಿ ಒಬ್ಬ ಶಿಕ್ಷಕನಾಗಿ ಇದನ್ನು ಸ್ವೀಕರಿಸುವಾಗ ಆ ಭಯ, ಆ ಎಚ್ಚರ ನನ್ನೊಳಗಡೆ ಕಾಡ್ತಾ ಇದೆ. ಕೃಷ್ಣ ದೀಕ್ಷಿತ್ ಸರ್ ಅವರು ಮೈಸೂರಿನಿಂದ ಬಂದವರು, ಮಹೇಶ್ ಜೋಶಿಯವರು ಹಾವೇರಿಯಿಂದ ಬಂದವರು. ಬಹುಶಃ ನಾನು ಶಿಕಾರಿಪುರದಲ್ಲಿ ಹನ್ನೊಂದು ವರ್ಷ ಕೆಲಸ ಮಾಡಿದವನು, ಮೇಷ್ಟ್ರಾಗಿ ನನ್ನ ವೃತ್ತಿ ಜೀವನವನ್ನು ಮೊದಲು ಆರಂಭ ಮಾಡಿದ್ದಲ್ಲಿ. ಅಲ್ಲಿ ಮಯೂರವ ಮೊದಲ ವಿಶ್ವವಿದ್ಯಾನಿಲಯ ತಾಳಗುಂದ ವಿಶ್ವವಿದ್ಯಾನಿಲಯ, ಕರ್ನಾಟಕದ ಮೊದಲ ವಿಶ್ವವಿದ್ಯಾನಿಲಯ ತಾಳಗುಂದ ವಿಶ್ವವಿದ್ಯಾನಿಲಯ.
ಅಲ್ಲಿನ ವೀರಕೀರ್ತಿ ತಂದೆ ಅವರ ಮಗ ಮಯೂರ ವರ್ಮ, ಮಯೂರ ಶರ್ಮ ಅಧ್ಯಯನ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾನ್ನೂರ ಐವತ್ತನೇ ಇಸ್ವಿ ಇಸ್ವಿಯ ಸ್ತಂಭಶಾಸನದಲ್ಲಿ ಒಂದು ಸಾಲು ಬರುತ್ತೆ. ಆ ಮಾತನ್ನು ನಾನು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋದಾದರೆ ಬಹುಶಃ ನಮ್ಮ ಎಲ್ಲ ಕಾಲಘಟ್ಟದ ಶಿಕ್ಷಣದ ಗುಣಮಟ್ಟದ ಪ್ರತೀಕ ಆ ಸಾಲು. ಆ ಸಾಲು ಏನು ಬರೀತಾರೆ ಶಾಸನದಲ್ಲಿ ಅಂದರೆ, ಇವತ್ತು ತಾಳ್ಗುಂದಲ್ಲಿದೆ, ಮಯೂರವರ್ಮನನ್ನು ವರ್ಣನೆ ಮಾಡುವ ಸಂದರ್ಭದಲ್ಲಿ ಬರುವಂಥ ಮಾತು. ಆ ಮಾತೇನು ಅಂದರೆ ಶ್ರುತಿ ಶೀಲ ಶೌಚದಲಂಕೃತ ಅಂತ. ಈ ಮೂ ಈ ಮೂರು ಶಬ್ದಗಳ ಶಬ್ದ ಇವತ್ತು ಕಳ್ಕೊಂಡಿದ್ದೀವೇನೋ ಅನ್ನೋ ನೋವಿನಲ್ಲಿ ಒಬ್ಬ ಮೇಷ್ಟ್ರಾಗಿ ಶ್ರುತಿ ಶೀಲ ಶೌಚದ್ ಅಲಂಕೃತ ಅಂತ. ಆದರೆ ಒಬ್ಬ ವಿದ್ವಾಂಸನಿಗೆ, ಒಬ್ಬ ವಿದ್ಯಾರ್ಥಿಗೆ ಆ ಶಿಕ್ಷಣ ಸಂಸ್ಥೆ ಮೂರು ಆಭರಣಗಳನ್ನು ನೀಡ್ತಾ ಇತ್ತು. ಆ ಆಭರಣಗಳನ್ನು ಅವನು ಹಾಕ್ಕೊಳ್ತಾ ಇದ್ದ. ಅದು ಯಾವುದು ಅಂದರೆ ಶ್ರುತಿ. ಶ್ರುತಿ ಅಂದರೆ ಕೇಳಲ್ಪಡೋದು, ಜ್ಞಾನ. ವೇದಗಳನ್ನು ಇವತ್ತು ಶ್ರುತ ಅಂತ ಕರಿತೀವಿ, ಶ್ರುತಿಗಳು ಅಂತ ಕರೀತೀವಿ. ಸ್ಮೃತಿ ಬೇರೆ, ಶ್ರುತಿ ಬೇರೆ. ಕಾನೂನುಗಳು ಸ್ಮೃತಿಗಳಾದರೆ ಆ ಕಾನೂನುಗಳನ್ನು ಮಾಡುವ ಮತ್ತು ಆಚರಿಸೋದಕ್ಕೆ ಬೇಕಾದಂಥ ಶ್ರುತಿಗಳನ್ನು ನಮ್ಮ ವೇದಗಳಿಂದ ಹಿಡಿದು ಪುರಾಣಗಳು, ಆಗಮಗಳಾದಿ ನಮ್ಮ ಶಿಕ್ಷಣ ಸಂಸ್ಥೆಗಳು ನೀಡಿದ್ದಾವೆ. ಬಹುಶಃ ತಾಳಗುಂದದಿಂದ ಹಿಡಿದು ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ಇವತ್ತಿನ ಸಾಹಿತ್ಯ ಪರಿಷತ್ತಿನವರೆಗೆ ಇಂಥ ಅರಿವನ್ನು ಕೊಟ್ಟಂಥ ಅನೇಕ ಸಂಸ್ಥೆಗಳಿದ್ದಾವೆ ಶಿಕ್ಷಣ ಕ್ಷೇತ್ರದಲ್ಲಿ. ಆ ಐತಿಹಾಸಿಕ ಸಂದರ್ಭವನ್ನು ಇಟ್ಕೊಂಡಾಗ ಎರಡನೇದು ಶೌಚ. ಶೌಚ ಅಂತೇಳಿದರೆ ಬ್ರಹ್ಮಚರ್ಯ, ಒಂದು ಶುದ್ಧತೆ, ಒಂದು ಪಾವಿತ್ರತೆ. ಆ ಪಾವಿತ್ರತೆ ಇದೆಯಲ್ಲ, ಶೌಚಕ್ಕೆ ಯಾರನ್ನು ಹೋಲಿಸ್ತಾರೆ ಮಹಾಭಾರತದಲ್ಲಿ ಅಂದರೆ ಭೀಷ್ಮರಿಗೆ ಹೋಲಿಸ್ತಾರೆ. ಭೀಷ್ಮಾಚಾರ್ಯರಿಗೆ ಶೌಚಕ್ಕೆ ಹೋಲಿಸ್, ಛಲದೋಳ್ ದುರ್ಯೋಧನಂ ನನ್ನಿಯೋಳಿನ ತನಯಂ ಗಂಡಿನೋಳ್ ಭೀಮಸೇನಂ ಬಲದೋಳ್ ಮದ್ರೇಶನ್ ಅತ್ಯುನ್ನತಿಯೋಳ್ ಅಮರಸಿಂಧೋದ್ಭವಂ. ಈ ರೀತಿ ಹೋಲಿಸುವಾಗ ಶೌಚಕ್ಕೆ ಮಹಾಭಾರತದಲ್ಲಿ ಉದಾಹರಣೆ ಕೊಡೋದು ಯಾರನ್ನ ಅಂದರೆ ಭೀಷ್ಮಾಚಾರ್ಯರನ್ನು. ಅಂದರೆ ಬ್ರಹ್ಮಚರ್ಯ, ಒಂದು ಕ್ಯಾರೆಕ್ಟರ್, ಒಂದು ಶುದ್ಧತೆ, ಪರಿಶುದ್ಧತೆ. ಬಹುಶಃ ಇದು ಇವತ್ತು ಕಳ್ಕೊಳ್ತಾ ಇರುವಂಥ ಕಾಲಘಟ್ಟದಲ್ಲಿ ಮೇಷ್ಟ್ರಾಗಿ ಈ ಮಾತು ಸ್ವೀಕರಿಸುವಾಗ ಈ ಪ್ರಶ್ನೆ ಇದೆ. ಮೂರನೇದು ಶೀಲ, ಶೀಲ ಕ್ಯಾರೆಕ್ಟರ್. ಹಾಗಾಗಿ ಶ ಶ್ರುತಿ, ಶ್ರುತ, ಶೌಚ, ಶ್ರೀ ಶೀಲ ಇವುಗಳಿಂದ ಅಲಂಕೃತ ಆದಂತಹ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಶಿಕ್ಷಣ ಗುಣಮಟ್ಟದ ವಿಷಯದಲ್ಲಿ ಭಾಳ ಸವಾಲಿದೆ. ಯಾವ ಮಟ್ಟಕ್ಕೆ ಸವಾಲಿದೆ ಅಂದರೆ, ಗುಣಮಟ್ಟ ಇಲ್ಲ ಅನ್ನೋ ಕಾರಣಕ್ಕೆ ಒಂಬತ್ತು ವಿಶ್ವವಿದ್ಯಾನಿಲಯಗಳ ಮುಚ್ಚಬೇಕು ಅನ್ನೋ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಒಂದು ದುಸ್ಥಿತಿಯಲ್ಲೋಗಿದೆ. ಬಹುಶಃ ಅದನ್ನೇ ನೋಡ್ತಾ ಹೋದರೆ ಬಹುಶಃ ಎಲ್ಲ ಮುಚ್ಚಬೇಕಾಗುವಂಥ ಪರಿಸ್ಥಿತಿ ಬಂದರೂ ನಾವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಅದರಲ್ಲೂ ಇನ್ನೆರಡೂವರೆ ವರ್ಷ ನಿವೃತ್ತಿ ಅಂಚಿನಲ್ಲಿದ್ದೀನಿ ನಾನು. ಮೂವತ್ತೆರಡು ವರ್ಷ ಮೇಷ್ಟ್ರ ಕೆಲಸ ಮಾಡಿ ಇವತ್ತು ನನಗೆ ಕಾಡ್ತಾ ಇರುವ ವೈಯಕ್ತಿಕವಾದ ಪ್ರಶ್ನೆ ಏನು ಅಂದರೆ, ನಾವು ನಮ್ಮ ಮಕ್ಕಳಿಗೆ ಮೂರು ವರ್ಷ ಪಾಠ ಮಾಡ್ತಾ ನೀನು ಹಂಗಾಗಬೇಕು, ಹಿಂಗಾಗಬೇಕು, ಅದಿರಬೇಕು, ಇದಿರಬೇಕು, ಆ ಮೌಲ್ಯ ಈ ಮೌಲ್ಯ ಎಲ್ಲ ಮಾತಾಡ್ತೀವಿ. ಮೂವತ್ತ್ಮೂರು ವರ್ಷ ಪಾಠ ಮಾಡಿ ನಾವೇನಾಗಿದ್ದೀವಿ ಅಂತ ಕೇಳಿದರೆ ಬಹುಶಃ ಎಷ್ಟು ಧೈರ್ಯದಿಂದ ಉತ್ತರ ಕೊಡಬೇಕಾಗುತ್ತೋ ಗೊತ್ತಿಲ್ಲ ನನಗೆ. ಶಿಕ್ಷಣ ಅಂದರೆ ಕೇವಲ ಮಾತಲ್ಲ, ಅದು ನಡವಳಿಕೆ ಅಂತ ಹೇಳಿಕೊಡುವಂಥ ದೇಶ ಭಾರತ. ಶಿಕ್ಷಣ ಅಂದರೆ ಕೇವಲ ಮಾತಲ್ಲ, ಶಿಕ್ಷಣ ಅಂದರೆ ಮಾಹಿತಿಯಲ್ಲ, ಶಿಕ್ಷಣ ಅಂದರೆ ನುಡಿ, ನುಡಿದಂತೆ ನಡೆ ಅಂತ ಹೇಳಿಕೊಟ್ಟಂಥ ಒಂದು ದೇಶದ ಸಂದರ್ಭದಲ್ಲಿ ಬಹುಶಃ ಮರಿದೇವರಂಥ ಒಬ್ಬ ಹಿರಿಯ ಪ್ರಾಧ್ಯಾಪಕರು, ತುಮಕೂರು ಜಿಲ್ಲೆಯ ಪ್ರಾಧ್ಯಾಪಕರಾಗಿ ಆ ಕಾಲದ ಶಿಕ್ಷಣವನ್ನು ಕಟ್ಟಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅದನ್ನು ಬೆಳೆಸಿದಂಥವರು ಅವರ ಹೆಸರಿನಲ್ಲಿ ಇಪ್ಪತ್ತು ಲಕ್ಷ ಮೌಲ್ಯದಂಥ ಒಂದು ಹಣವನ್ನು ಇಟ್ಟು ಮುಂದಿನ ತಲೆಮಾರಿನಲ್ಲಿ ಈ ಕ್ಷೇತ್ರದಲ್ಲಿ ದುಡಿಬೇಕಾದಂಥ ಹೊಣೆಗಾರಿಕೆಯನ್ನು ವಹಿಸೋದಕ್ಕಾಗಿ ಇಂಥ ಪ್ರಶಸ್ತಿಯನ್ನು ನೀಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಅವರನ್ನು ನೆನಪಿಸ್ಕೊಳ್ತಾ ವಂದಿಸ್ತಾ, ಇನ್ನು ಆನಂದ ಯಾಕೆ ಅಂದರೆ, ಆ ಸಂತೋಷ ಏನು ಅಂತ ಹೇಳಿದರೆ, ಕತ್ತಲಲ್ಲೇ ದೀಪದ ಅಗತ್ಯ ಇದೆ, ಬೆಳಕಿನಲ್ಲಿ ದೀಪಗಳ ಅಗತ್ಯ ಇಲ್ಲ. ಕತ್ತಲಲ್ಲೇ ದೀಪದ ಅಗತ್ಯ ಇದೆ. ಕಾಯಿಲೆ ಇರುವ ಸಂದರ್ಭದಲ್ಲೇ ಡಾಕ್ಟರ್ಗಳ ಅಗತ್ಯ ಇದೆ, ಅನ್ಯಾಯಗಳಾಗೋ ಸಂದರ್ಭದಲ್ಲೇ ನ್ಯಾಯಾಧೀಶರುಗಳ ಅಗತ್ಯ ಇದೆ. ಹಾಗಾಗಿ ಅಧ್ಯಾಪಕರ ಜವಾಬ್ದಾರಿ ಇಂತಹ ಕಾಲಘಟ್ಟದಲ್ಲೇ ಜಾಸ್ತಿ ಇರೋದ್ರಿಂದ ಬಹುಶಃ ಒಬ್ಬ ಮೇಷ್ಟ್ರಾಗಿ ಅಂಥ ಸವಾಲನ್ನು ನಾವೆಲ್ಲರೂ ಸ್ವೀಕರಿಸಬೇಕಾಗಿದೆ ಅನ್ನುವಂತಹ ಶಿಕ್ಷಕನ ಕ್ಷೇತ್ರದ ಶಿಕ್ಷಕರ ಪ್ರತಿನಿಧಿಯಾಗಿ ಕತ್ತಲಿನಲ್ಲಿ ಒಂದು ಸಣ್ಣ ಹಣತೆಯನ್ನು ಹಚ್ಚಬೇಕಾದಂತಹ ಜವಾಬ್ದಾರಿ ಇದು ಅನ್ನೋ ಕಾರಣಕ್ಕಾಗಿ ನಾನು ಸ್ವೀಕಾರ ಮಾಡಿದ್ದೇನೆ. ಇದು ನನ್ನ ಸಾಧನೆಗೆ ದೊರಕಿರೋದು ಅಂತ ಭಾವಿಸೋದಿಲ್ಲ, ಇದು ನನ್ನ ಮೇಲೆ ಹೊಣೆಗಾರಿಕೆಯನ್ನು ಹೆಚ್ಚಿಸಿರೋದು ಅನ್ನೋದ ಮಾತನ್ನು ಮಹೇಶ್ ಜೋಶಿ ಅವರು ಹೇಳ್ತಾ, ನೀವು ಏನು ಜವಾಬ್ದಾರಿಯನ್ನು ಹೊರಿಸಿದ್ದೀರಿ ಅದನ್ನು ಕಾಯವಾಚ ಮನಸ್ಸ ಮುಂದಿನ ದಿನಗಳಲ್ಲೂ ಕೂಡ ನಿವೃತ್ತಿಯ ನಂತರವೂ ಕೂಡ ನಾನೊಬ್ಬ ಮೇಷ್ಟ್ರಾಗಿ ಬದುಕ್ತೇನೆ, ಸಾಯ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಶಿಕ್ಷಕ ವೃತ್ತಿ, ಯಾಕೆ ನಮ್ಮ ತಂದೆ ಕೂಡ ಶಿಕ್ಷಕರಾಗಿದ್ದರು, ಸಾಗರ ಎಲ್ ಬಿ ಕಾಲೇಜಿನಲ್ಲಿ ಅಡಿಗರು ಪ್ರಿನ್ಸಿಪಲ್ ಆಗಿದ್ದಾಗ ಮೇಷ್ಟ್ರಾಗಿದ್ದವರು. ಹಾಗಾಗಿ ಶಿಕ್ಷಣ ಕ್ಷೇತ್ರದೊಳಗಡೆ ಸಾಹಿತ್ಯ, ಸಾಹಿತ್ಯದೊಳಗೆ ಶಿಕ್ಷಣ ನಮ್ಮನ್ನು ಮುನ್ನಡೆಸೋದಕ್ಕೆ ಕಾರಣ ಆಗುವಂಥ ಸಂದರ್ಭ ಅಂತ ನೆನಪಿಸ್ಕೊಳ್ತಾ, ಅಡಿಗ ಟಾಗೂರ್ ಹೇಳ್ತಾರೆ, ಸೂರ್ಯ ಪರಮಾತ್ಮ ನಿನ್ನಷ್ಟು ಜಗತ್ತನ್ನು ಬೆಳಗಕ್ಕಾಗದೇ ಇರ್ಬೋದು, ನಾನೊಂದು ಸಣ್ಣ ಹಣತೆ ಹಚ್ಚುತ್ತೇನೆ, ಆ ಹಣತೆ ನನ್ನ ಸುತ್ತಲೂ ಇರೋ ಕತ್ತಲನ್ನು ಹೋಗಲಾಡಿಸೋದಕ್ಕೆ ಸಾಧ್ಯ ಆದರೆ ಅದು ನನ್ನ ಸಂತೋಷ ಅಂಥೇಳಿ ಟಾಗೂರ್ ಹೇಳ್ತಾರೆ. ಅದನ್ನೇ ಜಿ ಎಸ್ ಎಸ್ ಹೇಳ್ತಾರೆ, ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ, ಜಗತ್ತಿನ ಕತ್ತಲನ್ನೆಲ್ಲ ಗೆಲ್ಲುತ್ತೇನೆ ಎಂಬ ಜಿದ್ದಿನಿಂದಲ್ಲ, ಅದು ಇರುವಷ್ಟು ಹೊತ್ತು ನನ್ನ ಮುಖವನ್ನು ನೀನು, ನಿನ್ನ ಮುಖವನ್ನು ನಾನು ನೋಡಬಹುದು ಎಂದು. ನಮಸ್ಕಾರ.
ಧನ್ಯವಾದಗಳು ಡಾಕ್ಟರ್ ಬಿ ವಿ ವಸಂತಕುಮಾರ್ ಅವರಿಗೆ. ಇದೀಗ ಮತ್ತೋರ್ವ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಮಾ ನಂಜುಂಡಸ್ವಾಮಿರವರು. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ವೃತ್ತಿಯಲ್ಲಿ ಪೊಲೀಸ್ ಅಧಿಕಾರಿಯಾದರೂ ಕೂಡ ಪ್ರವೃತ್ತಿಯಲ್ಲಿ ಅತ್ಯುತ್ತಮ ಬರಹಗಾರರಾಗಿ, ಅದರಲ್ಲೂ ವಿಶೇಷವಾಗಿ ತಮ್ಮ ಇಲಾಖೆಯ ಎಲ್ಲ ತರಬೇತಿಗಳಲ್ಲಿ ಕನ್ನಡ ಭಾಷೆಯನ್ನು ಹಾಗೂ ವೃತ್ತಿಪರವಾದಂತಹ ದಕ್ಷತೆ ಪ್ರಾಮಾಣಿಕತೆಗಳ ಬಗ್ಗೆ ಅಮೂಲಾಗ್ರವಾದಂಥ ಅತ್ಯುತ್ತಮ ಭಾಷಣಕಾರರಾಗಿರ್ತಕ್ಕಂಥವರು. ಅದರಲ್ಲೂ ವಿಶೇಷವಾಗಿ ಭಾರತೀಯ ಇತಿಹಾಸದ ಬಗ್ಗೆ ಒಂದು ಆಳವಾದಂಥ ಸಂಶೋಧನೆಯನ್ನು ನಡೆಸಿ ಪುಸ್ತಕಗಳನ್ನು ಪ್ರಕಟಿಸಿರತಕ್ಕಂಥ ಮಾನ್ಯ ಶ್ರೀ ಡಾಕ್ಟರ್ ಮಾ ನಂಜುಂಡಸ್ವಾಮಿರವರಿಂದ ಈಗ ಪುರಸ್ಕೃತರ ನುಡಿ.